ಅಲ್ಲಿ ಡ್ರೆಸ್ ಚೇಂಜ್ ಮಾಡ್ಬಿಟ್ಟಿದ್ದಾರಲ್ಲ, ಇನ್ನೂ ಚೆನ್ನಾಗಿ.
ಪ್ರಣೀತಾ ಮ್ಯಾಮ್, ಮಗನಿಗೆ ಏನಂತ ಹೆಸರಿಟ್ರಿ? ಪರ್ಟಿಕ್ಯುಲರ್ ನಮಗೆಲ್ರಿಗೂ ಗೊತ್ತಾಯ್ತು ನೇಮು, ನೇಮ್ ಸಿಂಬಲ್ ಏನು, ಏನಕ್ಕೆ ಪರ್ಟಿಕ್ಯುಲರ್ ಅದೇ ನೇಮು ಅಂತ?
ಸೊ ಜಯ ಅಂತ ಅನ್ಕೊಂಡ್ವಿ ನಾವು ಫಸ್ಟು. ಆಮೇಲೆ ನಮ್ಮ ನಮ್ಮ ತಂದೆಯವ್ರ ತಂದೆ ಹೆಸರು ಬಾಲಕೃಷ್ಣ ಅಂತ. ನಮ್ಮ ಹಾಸ್ಪಿಟಲ್ ಹೆಸರು ಶ್ರೀಕೃಷ್ಣ ಹಾಸ್ಪಿಟಲ್. ಆಮೇಲೆ ನಮ್ಮ ಹಸ್ಬೆಂಡ್ ಅವ್ರ ತಂದೆ ಹೆಸರು ವಾಸುದೇವ್ ರಾಜು ಅಂತ. ಸೊ ವಾಸುದೇವ, ಕೃಷ್ಣ ಎಲ್ಲ ಒಟ್ಟು ಸೇಮ್ ಮೀನಿಂಗ್ ಬರುತ್ತಲ್ಲ, ಸೊ ಕೃಷ್ಣ ಅಂತ ಹೆಸರಿಟ್ವಿ. ಅದ್ರ ಜೊತೆಗೆ ಅಫ್ಕೋರ್ಸ್ ನಾವು ತಂದೆ ಹೆಸರು Nitin Raju.
Ma'am, Jai six months baby ಅನ್ಸುತ್ತೆ, I think so.
S
ಎಷ್ಟು ಆಕ್ಟಿವ್ ಇದ್ದಾನೆ ಆರ್ನ ಕಂಪೇರ್ ಮಾಡಿದ್ರೆ ಎಷ್ಟು ಆಕ್ಟಿವ್ ಅಂತ ಅನ್ಸುತ್ತೆ ನಮ್ಗೆ?
ಒಂದ್ ನಿಮಿಷ, ಸರಿ. ಸೂಪರ್ ಆಕ್ಟಿವ್ ಆ್ಯಂಡ್ ಅಣ್ಣನೂ ಸೂಪರ್ ನಾಟಿ. ನೀವೇ ನೋಡಿದ್ರಿ, ಫುಲ್ ಫಂಕ್ಷನ್ ಹಿಡಿಯೋಕೆ ಆಗ್ತಾಯಿಲ್ಲ. ಸೊ I think ಸ್ವಲ್ಪ ಚಾಲೆಂಜ್ ಆಗಿರುತ್ತೆ ಇಬ್ರು ಮಕ್ಕಳು.
Handle.
Thank you for coming. Please ಊಟ ಮಾಡ್ಕೊಳ್ಳಿ. ಆಮೇಲೆ thank you, thank you so much.